ಆತ್ಮೀಯ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳೇ, ಪಿ ಡಿ ಒಗೋಸ್ಕರ ಒಂದು ಆನ್ಲೈನ್ ಬ್ಯಾಚ್ ಸ್ಟಾರ್ಟ್ ಆಗಿದೆ. ಶಿವರಾಜ್ ಪಲ್ಲೇದ್ ಕ್ಲಾಸಸ್ ಅಂತ ಆ್ಯಪ್ ಇದೆ. ಈ ಆ್ಯಪಲ್ಲಿ ನಾವು ಪಂಚಾಯತ್ ಅಭಿವೃದ್ಧಿ ಅಧಿಕಾರ ಸಮಗ್ರ ಬ್ಯಾಚ್ ಕೋರ್ಸ್, ಕಾಂಪ್ರಿಹೆನ್ಸಿವ್ ಬ್ಯಾಚ್ ಕೋರ್ಸನ್ನು ಪ್ರಾರಂಭಿಸಿದ್ದೇವೆ. ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಕೆ ಪಿ ಎಸ್ ಸಿ ಈ ಸಲ ಪಿ ಡಿ ಒ ಪರೀಕ್ಷೆಗಳು ನಡೆಸ್ತಾ ಇರೋದು ಯಾರಪ್ಪ ಅಂದರೆ K P S C, Karnataka Public Service Commission. ಇವರು ಆಲ್ರೆಡಿ ನೋಟಿಫಿಕೇಶನ್ ಬಿಟ್ಟಿದ್ದಾರೆ. ಏಪ್ರಿಲ್ ಹದಿನೈದರಿಂದ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ. ಮುಂದಿನ ಕೆಲವೇ ದಿನಗಳಲ್ಲಿ ಎಕ್ಸಾಮ್ಸ್ಗಳು ಕೂಡ ಕಂಡಕ್ಟ್ ಮಾಡ್ತಾರೆ. ಸೊ ತ್ರೀ ಮೂರು ಮೂರುವರೆ ತಿಂಗಳಲ್ಲಿ ನಿಮಗೆ ಈ ಕೋರ್ಸ್ ಮುಗಿಯುತ್ತೆ. ಮೂರು ಮೂರುವರೆ ತಿಂಗಳಲ್ಲಿ ಈ ಕೋರ್ಸ್ ಮುಗಿಯುತ್ತೆ. ಪೇಪರ್ ಒನ್ ಮತ್ತು ಪೇಪರ್ ಟು ಇನ್ ಡೆಪ್ತ್. ಯಾಕಂದರೆ ನಿಮಗೆ ಗೊತ್ತಿರಲಿ, ಕೆ ಪಿ ಎಸ್ ಸಿ ಅವರು ಕ್ವಶನ್ ಪೇಪರ್ ಟಫ್ ಇರುತ್ತೆ, ಕೆ ಪಿ ಎಸ್ ಸಿ ಒಂದು ಸ್ಟ್ಯಾಂಡರ್ಡ್ ಇದೆ. ಹೀಗಾಗಿ ಅದಕ್ಕೆ ತಕ್ಕ ಹಾಗೆ ನಾವು ಕ್ಲಾಸಸ್ಸನ್ನು ಮಾಡ್ತೇವೆ. ಎಲ್ಲ ಶಿಕ್ಷಕರು ಇಲ್ಲಿದ್ದಾರೆ. ಕ್ಲಿಯರ್ ಇದೆಯಾ? ಶಿವರಾಜ್ ಪಲ್ಲೇದ್ ಸರ್ ಭಾರತ ಇತಿಹಾಸ ಮತ್ತು ಕಂಪ್ಯೂಟರ್ ಜ್ಞಾನ ಇವರೇ ತಗೊಂತಾರೆ. ನೆಕ್ಸ್ಟ್ ಶರಣು ಸರ್ ಭಾರತದ ಸಂವಿಧಾನ ಮತ್ತು ಸಾರ್ವಜನಿಕ ಆಡಳಿತ. ಎಸ್, ಸಾರ್ವಜನಿಕ ಆಡಳಿತದ ಬಗ್ಗೆ ಯಾರು ಜಾಸ್ತಿ ಪಾಠ ಮಾಡೋದೇ ಇಲ್ಲ. ಅವೆಲ್ಲ ಕೆಲವೊಂದು ನೆಗ್ಲಿಜಿಬಲ್ ವಿಷಯಗಳಿದೆ, ಅವು ಅವನಾಗ ಯಾರು ಅದ್ರ ಬಗ್ಗೆ ಗಮನ ಹರಿಸೋದಿಲ್ಲ, ಆದರೆ ನಾವು ಅದ್ರ ಬಗ್ಗೆ ಗಮನ ಹರಿಸ್ತೇವೆ. ಆಮೇಲೆ ನಾನು Shreedhar Biradar ಸರ್ ಭಾರತದ ಸಮಾಜ, ಕರ್ನಾಟಕದ ಸಮಾಜ, ರೂರಲ್ ಡೆವಲಪ್ಮೆಂಟ್, ಪಂಚಾಯತ್ ರಾಜ್, ಸಹಕಾರ, ಭೂ ಕರ್ನಾಟಕದಲ್ಲಿ ಭೂ ಸುಧಾರಣೆಗಳು, ಇವೆಲ್ಲವನ್ನು ನಾ ನಾನು ಕವರ್ ಮಾಡ್ತೇನೆ. ನೆಕ್ಸ್ಟು ಮಂಜುನಾಥ್ ಸರ್ ಇದ್ದಾರೆ ಭೂಗೋಳಶಾಸ್ತ್ರ, ಗಿರೀಶ್ ಅವ್ರ ಬೌದ್ಧಿಕ ಸಾಮರ್ಥ್ಯ, ಮಹೇಶ್ ಅವ್ರ ಪ್ರಚಲಿತ ವಿದ್ಯಮಾನಗಳು, ಕರೆಂಟ್ ಅಫೇರ್ಸ್, ರವಿಕಾಂತ್ ಸರ್ ಸಾಮಾನ್ಯ ವಿಜ್ಞಾನ ಮತ್ತು ತಂತ್ರಜ್ಞಾನ, ಅವರೊಂದು ಬುಕ್ ಕೂಡ ಬರೆದಿದ್ದಾರೆ. ನೆಕ್ಸ್ಟು ಶ್ರೀಕಾಂತ್ ಸರ್ ಪರಿಸರ ಮತ್ತು ಜೀವಶಾಸ್ತ್ರ. ನೆಕ್ಸ್ಟು ಅರ್ಜುನ್ ಕರ್ನಾಟಕದ ಆರ್ಥಿಕ ಸಮೀಕ್ಷೆ. ನೆಕ್ಸ್ಟ್ ಸ್ಮಿತಾ ಮ್ಯಾಮ್ ಇಂಗ್ಲೀಷ್ ಮತ್ತು ಗ್ರಾಮರು. ಮತ್ತು ಕನ್ನಡ ಒಬ್ಬರು ಸದ್ಯದಲ್ಲೇ ನಾವು ಒಬ್ಬರು ನೇಮಕಾತಿ ಮಾಡ್ಕೊತಾ ಇದ್ವಿ, ಒಬ್ಬರು ಬೆಸ್ಟ್ ಫ್ಯಾಕಲ್ಟಿ ವಿಷಯ ತಜ್ಞರನ್ನು ನೇಮಕ ಮಾಡಿಕೊಂಡು ಕನ್ನಡಕ್ಕೂ ಕೂಡ ಇರುತ್ತೆ. ಇಲ್ಲಿ ಸದ್ಯಕ್ಕೆ ಇವತ್ತಿನವರೆಗೂ ನಾವು ನೇಮಕಾತಿ ಮಾಡಿಲ್ಲ. ಇನ್ನು ಎರಡು ದಿನದಲ್ಲಿ ಮೂರು ದಿನದಲ್ಲಿ ಅದನ್ನು ಕೂಡ ಕೆಲಸ ಮುಗಿಯುತ್ತೆ. ಒಟ್ಟಿನಲ್ಲಿ paper one paper two detail hundred percent, ಅದ್ರಾಗ ಯಾವುದೇ ಡೌಟ್ ಇಲ್ಲ. ಆಮೇಲೆ ಕ್ಲಾಸು ನಿಮಗೆ ಒಂದು ಸಲ ನೀವು ಅಡ್ಮಿಷನ್ ತೊಗೊಂಡಿದ್ದೆ ಆದಲ್ಲಿ ನಿಮಗೆ ಎರಡು ವರ್ಷಗಳ ಕಾಲ ವರೆಗೂ ವ್ಯಾಲಿಡಿಟಿ ಇರುತ್ತೆ. ಮೂರು ಮೂರುವರೆ ತಿಂಗಳಲ್ಲಿ ಕ್ಲಾಸ್ ಮುಗಿಯುತ್ತೆ ನಿಜ, ಆದರೆ ಎರಡು ವರ್ಷದವರೆಗೂ ನೀವು ಕ್ಲಾಸ್ಗಳನ್ನು ಮತ್ತೆ ಮತ್ತೆ ರಿಪೀಟ್ ರಿಪೀಟ್ ನೋಡ್ಬೋದು. ಇದು ಭಾಳ ವಿಶೇಷತೆ. ಮೂರು ಮೂರುವರೆ ತಿಂಗಳು ಲೈವ್ ಕ್ಲಾಸು, ಅದ್ರ ಜೊತೆಗೆ ನೀವು ರೆಕಾರ್ಡೆಡು, ಮತ್ತು ಮುಂದೆ ಎರಡು ವರ್ಷದವರೆಗೂ ರೆಕಾರ್ಡೆಡ್ ಕ್ಲಾಸ್ ನೋಡ್ಬೋದು. ರೈಟ್, ಪೇಪರ್ ಒನ್ನು ಮತ್ತು ಪೇಪರ್ ಟು ಕವರ್ ಆಗುತ್ತೆ, ಟೆಸ್ಟ್ ಸೀರೀಸ್ ಕವರ್ ಆಗುತ್ತೆ. ಟೆಸ್ಟ್ ಸೀರೀಸ್ ಕೂಡ ಕೊಡ್ತೀವಿ ಇದರಲ್ಲೇ. ಸರ್ ಎಷ್ಟಿದೆ ಅಮೌಂಟ್ ಅಂತ ಕೇಳ ಕೇಳ್ಬೋದು ನೀವು. ಐದು ಸಾವಿರ ಆಯಿತು, ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಈಗ ನಿಮಗೆ ಫಿಫ್ಟಿ ಪರ್ಸೆಂಟೇಜ್ ಅಂದರೆ ಎರಡು ಸಾವಿರದ ಐದುನೂರು ರೂಪಾಯಿದಲ್ಲಿ ಆಗುತ್ತೆ. ಟೂ ತೌಸಂಡ್ ಫೈವ್ ಹಂಡ್ರೆಡಲ್ಲಿ ನಿಮಗೆ ಈ ಕೋರ್ಸ್ ಮುಗಿದೋಗುತ್ತೆ. ನೀವು ಆಫ್ಲೈನ್ ಹೋದರೆ ನೀವು ಹತ್ತು ಸಾವಿರ ಹದಿನೈದು ಸಾವಿರ ಫೀಸ್ ಕಟ್ಟಬೇಕು, ಅಲ್ಲಿ ರೂಮ್ ಬಾಡಿಗೆಲ್ಲ ಕಟ್ಟಬೇಕು. ಸೊ ನಿಮ್ಮ ಮನೆಯೊಳಗೆ ಕೂತ್ಕೊಂಡು ನಿಮ್ಮ ಒಂದು ಇರುವ ಸ್ಥಳದಲ್ಲೇ ನಾವು ಈ ಒಂದು ಕೋರ್ಸನ್ನು ತೊಗೊಂಡು ಬರ್ತಾ ಇದ್ವಿ. ನಿಮ್ಮ ಮನೆ ಬಾಗಿಲಿಗೆ, ಮನೆ ಬಾಗಿಲು ಒಳಗೇನೆ ತೊಗೊಂಡು ಬರ್ತಾ ಇದ್ವಿ. ಸೊ ಇಂಥ ಅವಕಾಶವನ್ನು ಕ ಮಿಸ್ ಮಾಡ್ಕೋಬೇಡಿ. ನೀವು ಇರುವಂಥ ಸ್ಥಳದಲ್ಲಿ ಇದ್ಕೊಂಡೆ ಕ್ಲಾಸ್ಗಳನ್ನು ನೋಡ್ಬೋದು. ಇನ್ನೂ ಎರಡು ಸಾವಿರದ ಐದುನೂರಕ್ಕೂ ಇನ್ನೂ ಸ್ವಲ್ಪ ಕಮ್ಮಿ ಮಾಡಬೇಕಂದ್ರೆ ನಿಮಗೆ ಇನ್ನೂ ಟೆನ್ ಪರ್ಸೆಂಟೇಜ್ ಸಿಗುತ್ತೆ. ಇನ್ನೂ ಎರಡುನೂರ ಐವತ್ತು ರೂಪಾಯಿ ಉಳಿಸ್ಬೋದು ಇದರಲ್ಲಿ. ಎರಡು ಸಾವಿರದ ಐದುನೂರಲ್ಲಿ ಇನ್ನೂ ಎರಡುನೂರ ಐವತ್ತು ರೂಪಾಯಿ ಉಳಿಸ್ಬೋದು. ಫಸ್ಟ್ ಎರಡುನೂರು ವಿದ್ಯಾರ್ಥಿಗಳಿಗೆ ಮಾತ್ರ ನೋಡಿ, ಇನ್ನೂ ಟೆನ್ ಪರ್ಸೆಂಟೇಜ್ ಡಿಸ್ಕೌಂಟ್ ಇದೆ.
ಅರ್ಥ ಆಯ್ತಾ? ಸೊ ಮೊದಲ ಎರಡುನೂರು ವಿದ್ಯಾರ್ಥಿಗಳು ನೀವು ಬೇಗ ಅಡ್ಮಿಷನ್ ತೊಗೊಂಡ್ರೆ ನಿಮ್ಗೆ ತಾನೇ ಟೆನ್ ಪರ್ಸೆಂಟೇಜ್ ಸೆಲೆಕ್ಟ್ ಆಗ್ತೈತಿ ಸೆಲೆಕ್ಟ್ ಆಗ್ತೈತಿ ಇನ್ನೂ ಟು ಇನ್ನೂ ಟೂ ಫಿಫ್ಟಿ ರುಪೀಸ್ ಕಡಿಮೆ ಆಗುತ್ತೆ. ಸೊ ಇದರ ಸದುಪಯೋಗ ಪಡಿಸ್ಕೊಳ್ಳಿ. ಆಮೇಲೆ ನಿಮಗೆ ಕ್ಲಾಸಲ್ಲಿ ಡೌಟ್ ಕ್ಲಿಯರಿಂಗ್ ಸೆಷನ್ಸ್ ಅಂತ ಇರುತ್ತೆ. ಅಂದರೆ ನೀವು ರೈಸ್ your hand, ಅಂದರೆ ನೀವು ನಮಗೆ ನೇರವಾಗಿ ಕ್ಲಾಸಲ್ಲಿ ಕೂಡ ಆಡಿಯೋ ಮುಖಾಂತರ ಶಿಕ್ಷಕರ ಜೊತೆ ಮಾತನಾಡ್ಬೋದು. ಒಟ್ಟಿನಲ್ಲಿ ಸುಮ್ಮನೆ ನಾವು ಈಗ ನಾವು ಕೋರ್ಸ್ ಮಾಡ್ತೀವಿ ಅಂತ ಹೇಳಿಕೆ ನಿಮ್ಮಿಂದ ಫೀಸ್ ಇಸ್ಕೊಂಡು ಸುಮ್ಮನೆ ಗಪ್ ಗಪ್ಚುಪ್ ಆಗೋದಲ್ಲ. ಅಲ್ಲಿ ಅಕೌಂಟಬಿಲಿಟಿ ಇರುತ್ತೆ. ಅಕೌಂಟಬಿಲಿಟಿ ಅಂದರೆ ಗೊತ್ತಾಗುತ್ತಲ್ಲ, ಜವಾಬ್ದಾರಿ ಇರ್ತೈತೆ. ಈಗ ಆಲ್ರೆಡಿ ನಾವು ವಿಲೇಜ್ ಅಕೌಂಟೆಂಟ್ಗೆ ಇದೇ ಆ್ಯಪಲ್ಲಿ ಶಿವರಾಜ್ ಪಲ್ಲೇಸ್ ಕ್ಲಾಸ್ ಇದೇ ಆ್ಯಪಲ್ಲಿ ನಾವು ಆಲ್ರೆಡಿ ವಿಲೇಜ್ ಅಕೌಂಟೆಂಟ್ಗೆ ಬ್ಯಾಚ್ ಸ್ಟಾರ್ಟ್ ಮಾಡಿ ಸಾವಿರ ಅಡ್ಮಿಷನ್ ಆಗಿದೆ. ಸಾವಿರ ಜನ ಈಗ ಕ್ಲಾಸ್ ಕೇಳ್ತಾ ಇದ್ದಾರೆ. ಸರ್, ಈ ಆ್ಯಪ್ ಎಲ್ಲಿ ಡೌನ್ಲೋಡ್ ಮಾಡಬೇಕು ಅಂದರೆ ಈ ವಿಡಿಯೋದ ಕೆಳಗಡೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸು ಮತ್ತು ಫಸ್ಟ್ ಕಮೆಂಟಲ್ಲಿ ಈ ಆ್ಯಪ್ದು ಲಿಂಕ್ ಕೊಡ್ತೀನಿ, ಆಯಿತಾ? ಅಲ್ಲಿ ಕ್ಲಿಕ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಳ್ಳಿ. ಕ್ಲಿಯರ್ ಇದೆ? ಇನ್ನೊಂದ್ಸಲ ಹೇಳ್ತೀನಿ, ಆ್ಯಪ್ ಎಲ್ಲಿ ಸಿಗುತ್ತೆ? ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಫಸ್ಟ್ ಕಮೆಂಟಲ್ಲಿ ಲಿಂಕ್ ಕೊಡ್ತೀನಿ. ಆ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡು ಏನು ಮಾಡಬೇಕು, ಆ್ಯಪ್ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಮಾಡ್ಕೊಂಡ್ಮೇಲೆ ಈ ಈ ಒಂದು ಎರಡು ಸಾವಿರದ ಐನೂರು ಅಂದರೆ ಎರಡು ಸಾವಿರದ ಎರಡುನೂರ ಐವತ್ತು ರೂಪಾಯಿ, two thousand two hundred fifty ರುಪೀಸಲ್ಲಿ ನಿಮಗೆ ಆ ಅಡ್ಮಿಷನ್ ಸಿಗುತ್ತೆ. ಮುಂದೆ ನೀವು ಈ ಒಂದು ಪಿ ಡಿ ಒಗೆ ಸಂಬಂಧಪಟ್ಟ ಹಾಗೆ ಕೆ ಪಿ ಎಸ್ ಸಿ ಮಾದರಿ ಯಾವ ಥರ ಇರುತ್ತೋ ಅದೇ ಥರ ಕ್ಲಾಸಸ್ಸಲ್ಲಿ ಆ ಥರ ಕ್ಲಾಸ್ಗಳಿಗೆ ನೀವು ಸದುಪಯೋಗ ಪಡಿಸ್ಕೊಳ್ಳಿ. ಎಲ್ಲ ಸಬ್ಜೆಕ್ಟು ಒಂದೇ ವೇದಿಕೆ. ಕ್ಲಿಯರ್ ಇದೆಯಾ? ಪೇಪರ್ ಒನ್ ಪೇಪರ್ ಟು ಏನಿದೆಯಲ್ಲ ಎಲ್ಲ ಸಬ್ಜೆಕ್ಟು ಒಂದೇ ವೇದಿಕೆಯಲ್ಲಿ ಸಿಗ್ತಾ ಇದೆ. ಇದರ ಸದುಪಯೋಗ ಪಡಿಸ್ಕೋತೀರಿ ಅಂತ ಭಾವಿಸ್ತೇನೆ. ಎರಡು ಸಾವಿರದ ಎರಡುನೂರ ಐವತ್ತು ರೂಪಾಯಿ ಭಾಳ ಏನಲ್ಲ, ಅದು ಅಮೌಂಟ್ ಏನು ಭಾಳ ಏನಲ್ಲ. ಯಾಕಂದರೆ ನೀವು ಒಂದು ಸಲ ಜಾಬ್ ತೊಗೊಂಡ್ರೆ ಈ ಅಮೌಂಟ್ ಭಾಳ ಸಣ್ಣದು. ಓಕೆ, ಓದೋದಕ್ಕೆ, ಬರೆಯೋದಕ್ಕೆ, ಪುಸ್ತಕ ಖರೀದಿ ಮಾಡೋದಕ್ಕೆ ವಿಚಾರ ಮಾಡಬೇಡಿ. ಯಾಕಂದರೆ ಅದರಿಂದ ನಿಮಗೆ ಲಾಭ ಇದೆ. ಎಷ್ಟೋ ಜನ ಡ್ರೀಮ್ ಲೆವೆನಲ್ಲಿ ಬೆಟ್ಟಿಂಗ್ ಆಡಿ ದಿನ ಸಾವಿರ ಎರಡು ಸಾವಿರ ರೂಪಾಯಿ ಕಳೀತಾ ಇದ್ದಾರೆ. ಒಮ್ಮೆ ಒಮ್ಮೆ ಕೋಟ್ಯಾಧಿಪತಿಯಾಗಿ ಹೋಗ್ತಾರೆ, ಹಂಗೆ ಆಗಲ್ಲದು. ಹಂಗೆ ಲೈಫ್ ಇಲ್ಲೇ ಇಲ್ಲ. ಯಾವಾಗಲೂ ಪರಿಶ್ರಮ ಹಾಕಬೇಕು, ಶ್ರದ್ಧೆ ಇರಬೇಕು, ವಿದ್ಯೆ ಕಲಿಬೇಕು, ಬುದ್ಧಿ ಕಲಿಬೇಕು. ಸೊ ಇದು ವಿದ್ಯೆ ಕಲಿಯುವ ಒಂದು ಪ್ರೊಸೆಸ್, ಇದರಲ್ಲಿ ಏನಿಲ್ಲ, ಮತ್ತೇನಿಲ್ಲ. ನಾವು ಫ್ರೀಯಾಗಿ ಕೊಡ್ಬೋದು, ಆದರೆ ನಾವು ಶಿಕ್ಷಕರು ದುಡ್ದಿರ್ತಾರೆ, ಅವರಿಗೆ ಒಂದಿಷ್ಟು ಕೂಲಿ ಬೇಕಲ್ಲ. ನೀವು ಎಲ್ಲರೂ ಕೂಲಿ ಹೋಗ್ತೀರಿ, ಕೆಲ್ಸಕ್ಕೆ ಹೋದ್ರೆ ನೀವು ತೊಗೊಂತೀರಲ್ಲ ನಾಲ್ಕುನೂರು ಐನೂರು. ಹಾಂ, ಎಸ್, ದುಡಿದವರಿಗೆ ಕೂಲಿ ಕೊಡಬೇಕಾಗುತ್ತೆ, ದುಡ್ದು ದುಡಿದವರಿಗೆ ಕೂಲಿ ಇರಬೇಕು. ಆ ಹಿನ್ನೆಲೆಯಲ್ಲಿ ಫೀಸ್ ಇರುತ್ತೆ. ಅದು ಫೀಸ್ ಭಾಳ ಕಮ್ಮಿ ಇದೆ. ಸೊ ಭಾಳ ಏನಿಲ್ಲ, ಅದು ನಿಮ್ಗೆ ಅಮೌಂಟೇ ಭಾಳ ಏನಿಲ್ಲ. ಸೊ ಹೀಗಾಗಿ ಇದರ ಸದುಪಯೋಗ ಪಡಿಸ್ಕೊಳ್ಳಿ. ಆ ವಿದ್ಯೆಗೆ ಆ ಒಂದು ವಿದ್ಯೆಗೆ ಶ್ರದ್ಧೆಯಿಂದ ನೀವು ಕಲ್ತಿದ್ದೆ ಆದಲ್ಲಿ ಅದು ನಿಮ್ಗೆ ಒಲಿಯುತ್ತೆ. ಈ ಒಂದು ಪಿ ಡಿ ಒ ಈ ಸಲ ಒಂದು ಏನು ನೋಟಿಫಿಕೇಶನ್ ಬಂದಿದೆ ಅದರಲ್ಲಿ ನೀವು ಒಂದು ಹುದ್ದೆಯನ್ನು ತಗೊಳ್ಳಿ ಅಂತ ನಾನು ಮನಸಾರೆ ಹರಿಸ್ತೇನೆ. ಮತ್ತೆ ನಾವು ಕ್ಲಾಸಲ್ಲಿ ಭೇಟಿಯಾಗೋಣ. Thank you so much, ಧನ್ಯವಾದಗಳು.